ಇದು ಮೆದುಳು.
ಹ್ಮ್.
ಮೆದುಳು ಇಲ್ಲಿ ನೋವಿಲ್ಲ, ಯಾಕೆಂತ ಹೇಳಿದ್ರೆ ಮೆದುಳು ಸರಿಯಾಗಿದೆ, ಅದಕ್ಕೆ ನೋವಿಲ್ಲ. ಪಿಟ್ಯೂಟರಿ ಗ್ರಂಥಿ, ಪಿನಿಲ್ ಗ್ರಂಥಿ ಎಲ್ಲವೂ ಸರಿಯಾಗಿದೆ, ಇಲ್ಲದ್ರೆ ನೀವು ಇಲ್ಲಿ ಇರ್ತಿರ್ಲಿಲ್ಲ ಈಗ. ಸೊ ಅಲ್ಲಿಂದ ಮೆದುಳಿನ ನರ ಇಲ್ಲಿ ಸರಿಯಾಗಿದೆ. ತಲೆಯ ನರ, ತಲೆನೋವು ಬಂದರೆ ಮಾತ್ರ ಅಲ್ಲಿ ನೋವು ನೋವು ಇರುವುದಿಲ್ಲ, ಆದರೆ ಒತ್ತಿಕೊಳ್ಬಹುದು. ಇನ್ನು ಇಲ್ಲಿ ಸ್ಟಿಫ್ ನೆಕ್ ಎಲ್ಲ ಇದ್ರೆ ಇಲ್ಲಿಂದ ಒತ್ತಿಕೊಳ್ಬಹುದು. ಇದು ಕೊರಳು ಅಂತೇಳಿ ಉಂಟು. ಇದು ಬರುವಂಥದ್ದು. ಇನ್ನು ಥೈರಾಯ್ಡ್. ಥೈರಾಯ್ಡ್ ಸಾಧಾರಣ ಲೂಸ್ ಬಿಡಿ ಕೈಯನ್ನು. ಥೈರಾಯ್ಡ್ ಸಾಧಾರಣ ಮಟ್ಟಿಗೆ ಎಲ್ಲರಿಗೂ ಇರ್ತದೆ. ಸೊ ಇದನ್ನು ಒತ್ತಿಕೊಳ್ತೇವೆ.
ಓ ಅಬ್ಬಾ.
ಓಕೆ, ಇದನ್ನು ಒತ್ತಿಕೊಂಡ್ರೆ ಆಯ್ತು. ಈ ನೋವನ್ನು ದಿನ ಮೂರು ಸಲ ಒಂದೊಂದು ನಿಮಿಷ ಒತ್ತಿಕೊಳ್ತೇವೆ. ಒತ್ತಿಕೊಂಡೇ ಹೋಗ್ತೇನೆ, ಟ್ರೀಟ್ಮೆಂಟ್ ಕೊಟ್ಟರು ಹೋಗ್ತೇನೆ ನಾನು, ಆಯ್ತಾ? ಇದು ನೋಡಿ, ಇದು ಇದು ಥೈರಾಯ್ಡ್ ಇದು. ಓಕೆ, ಇದನ್ನು ಹೀಗೆ ಒತ್ತಿಕೊಳ್ಬಹುದು ಅಥವಾ ಬೇರೆ ಬೇರೆ ಉಪಕರಣಗಳು ಸಾಧನಗಳೆಲ್ಲ ಇವೆ. ಅದಕ್ಕೆ ಇಲ್ಲಿ ಒತ್ತುವುದರಿಂದ ನಮಗೆ ಎಲ್ಲ ಥೈರಾಯ್ಡಿನ ಸಮಸ್ಯೆ ಪೂರ್ತಿ ಹೋಗ್ತದೆ. ಈ ನೋವು ಹೋದ್ರೆ ಆಯ್ತು. ಇದು ನಾನು ಏನ್ ಮಾಡುದಂದ್ರೆ, ಇಲ್ಲಿ ಒತ್ತಡ ಕೊಡುವುದರಿಂದ ಏನಾಗ್ತದೆ, ಆ ಥೈರಾಯ್ಡಿನ ಭಾಗ ಎದ್ದು ಅದರ ಕೆಲಸವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ಅದು ಸ್ವಲ್ಪ ಹಿನ್ನಡೆ ಆಗಿರ್ಬೋದು ಯಾವುದೋ ಒಂದು ಒತ್ತಡದಿಂದ. ಈ ಥೈರಾಯ್ಡ್ ಗ್ರಂಥಿ ಒಂದು ನಮ್ಮ ಆಹಾರದಲ್ಲಿರುವಂತಹ ಕ್ಯಾಲ್ಸಿಯಂ ಅನ್ನು ಜೀರ್ಣ ಮಾಡಿಕೊಡುತ್ತದೆ. ಇನ್ನು ಎರಡನೇದ್ದು, ಇದು ನಮ್ಮ ಶರೀರದಲ್ಲಿ ವೈದ್ಯರ ದರ. ನಮ್ಮ ಶರೀರದಲ್ಲಿ ಕೂಡ ಒಬ್ಬರು ವೈದ್ಯರಿದ್ದಾರೆ, ಡಾಕ್ಟರ್ ಇದ್ದಾರೆ, ಅದು ಇದು ಥೈರಾಯ್ಡ್ ಗ್ರಂಥಿ. ಯಾವ ಸಮಸ್ಯೆ ಬಂದರೂ ಕೂಡ ಅದನ್ನು ಪರಿಹಾರ ಮಾಡುವ ಕೆಲಸ ಥೈರಾಯ್ಡ್ ಇತ್ತು. ಸೊ ಅದು ಏನು ಮಾಡುತ್ತದೆ, ಒತ್ತಡ ಅದರಲ್ಲಿ ಪ್ರಯತ್ನ ಮಾಡುತ್ತದೆ. ಒಂದೊಂದು ಸಲ ಅದಕ್ಕೆ ಹಿನ್ನಡೆ ಆಗ್ತದೆ, ಆಗ ಇಲ್ಲಿ ನೋವು ಉಂಟಾಗ್ತದೆ. ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡುವುದಿಲ್ಲ. ಅದರಲ್ಲಿ ಮಾತ್ರೆ ತಿನ್ನದಲ್ಲಿ ಹಾ ಒಂದು ನಿಮಿಷ ಒತ್ತಿಕೊಳ್ಳುವಂಥದ್ದು ದಿನದಲ್ಲಿ ಮೂರು ಸಲ.
ಒಂದು ನಿಮಿಷ ಒತ್ತಿಕೊಳ್ಬೇಕು
ಇನ್ನೊಂದು ಐದರಿಂದ ಆರು, ಆರರಿಂದ ಎಂಟು ಗಂಟೆಗಳಷ್ಟು ಕಾಲ ಅದು ಚೆನ್ನಾಗಿ ಕೆಲಸ ಮಾಡುತ್ತದೆ.
ಅದು.
ಮತ್ತೆ ದಿನಕ್ಕೆ ಮೂರು ಸಲ ಮಾಡೋದರಿಂದ ಇಡೀ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುತ್ತೆ. ಸೊ ಮಲಗಿದಂಥದ್ದನ್ನು ನಾವು ಎಬ್ಬಿಸಿ ಕುಳಿತು ಕುಳಿತುಕೊಳ್ಳಿಸಿದ್ದಷ್ಟೇ, ಅದು ಆರಾಮವಾಗಿ ಅದರ ಕೆಲಸವನ್ನು ಮಾಡುತ್ತೆ. ಸೊ ಇದು ಒಂದು. ಆಮೇಲೆ ಇಲ್ಲಿ ಎಲ್ಲೂ ಹೋಗ್ಬೋದು, ಇಲ್ಲಿ ಬರ್ಬೋದು. ಇದು ಪೈಲ್ಸ್ ಇದ್ದು ಪಾಯಿಂಟ್ ಇದೆ, ಅದನ್ನು ನೋಡಿಕೊಳ್ಬಹುದು. ಮೂತ್ರಕೋಶ ಇದೆ, ಇಲ್ಲೆಲ್ಲ ನೋವಿಲ್ಲ. ನೋವಿದ್ರೆ ಇದು ಸಮಸ್ಯೆ, ಅದನ್ನು ನಾವು ಒತ್ತಿಕೊಳ್ತೇವೆ ಅಲ್ಲಿ. ಇದು ದೊಡ್ಡ ಕರುಳು, ಇದು ಸಣ್ಣ ಕರುಳು. ಹಾಗೆಯೇ ಇಲ್ಲಿ ಇದು ಹೊಟ್ಟೆ, ಇಲ್ಲಿ ಸ್ವಲ್ಪ ಇರಬಹುದು ಗ್ಯಾಸ್ಟ್ರಿಕ್ ಅಸಿಡಿಟಿ ಇದ್ದವರಿಗೆ ಈ ಎರಡು ಮೂಳೆಗಳ ಮಧ್ಯದಲ್ಲಿ ಇಲ್ಲಿ ತನಕ ಇಲ್ಲಿ ಇನ್ನೂ ಇದೆ, ಅನ್ನನಾಳ ಇದೆ, ಹೊಟ್ಟೆ, ಅನ್ನನಾಳ, ಥ್ರೋಟ್, ಗಂಟಲು ಎಲ್ಲ ಒಳಭಾಗ ಧ್ವನಿ ಪೆಟ್ಟಿಗೆ ಎದ್ದದೆಲ್ಲ ಇಲ್ಲಿ ಬರ್ತದೆ ಈ ಭಾಗದಲ್ಲಿ. ಸೊ ಇದನ್ನು ಒತ್ತಿಕೊಳ್ತೇವೆ, ಪೂರ್ತಿ ಒತ್ತಿಕೊಳ್ಬಹುದು. ಇದರ ಒಳಗೆ ಹೀಗೆ ಒತ್ತಬೇಕು, ಲಾಕ್ ಆಗಿದಾಗ ಈ ತರ ಒತ್ತಿಕೊಳ್ಳುತ್ತೆ. ಹೀಗೆ ಒತ್ತಿದ್ರೆ ತಾಗುದಿಲ್ಲ ನೋಡಿ, ಇದು ತಾಗುದಿಲ್ಲ.
ಹ್ಮ್.
ಹೀಗೆ ಒತ್ತಿದ್ರೆ ಮಾತ್ರ ತಾಗ್ತದೆ. ಬಗ್ಗಿಸಿ ಇದನ್ನು, ಇದೊಂದು.
ಹಾ, ಹಿಂದೆಯಿಂದ ಮತ್ತು ಮುಂದೆಯಿಂದ ಎರಡು.
ಹೌದು, ಎರಡು ಕಡೆಯಿಂದ ಲಾಕ್ ಹಾಕಿದಾಗೆ ಒತ್ತಬೇಕು.
ಹ್ಮ್.
ಯಾವಾಗಲೂ ಒತ್ತುವಾಗ ಲಾಕ್ ಹಾಕಿದಾಗ. ಇಲ್ಲಿ ಕೂಡ ಥೈರಾಯ್ಡ್ ನಾನು ಸುಮ್ಮನೆ ಒತ್ತಿದ್ರೆ ಇಲ್ಲಿ ಸಿಗುವುದೇ ಇಲ್ಲ.
ಹ್ಮ್.
ಮತ್ತೆ ಈ ಬೋನಿಗೆ ತಾಗಬೇಕು, ಅದು ನಾನು ಇಲ್ಲಿ ಒತ್ತಿದ್ದಿಲ್ಲ, ಈ ನೋವು ಸಿಗುದಿಲ್ಲ ನಿಮಗೆ.
ಹಾ.
ಆ ಬೋನಿಗೆ ತಾಗಿದ್ರೆ ಮಾತ್ರ, ಇಲ್ಲದ್ರೆ ಹೀಗೆ ಮಾಡಿಕೊಂಡು ಹೋದ್ರೆ ಎಲ್ಲಿ ಹೀಗೆ ಮಾಡಿದ್ರೆ ಎಲ್ಲಿ ಸಿಗುದಿಲ್ಲ.
ಹ್ಮ್.
ಈ ಬೋನಿಗೆ ತಾಗಬೇಕು, ಅದು ಅಲ್ಲಿಂದ ಒತ್ತಿ ಹಿಡಿಯುತ್ತೆ.
ಹ್ಮ್.
ಇದು ಸಣ್ಣ ಕರುಳಾಯ್ತು, ದೊಡ್ಡ ಕರುಳಾಯ್ತು. ಇಲ್ಲಿ ಕಿಡ್ನಿ, ಈ ಮಧ್ಯದ ಬೆರಳನ್ನು ಇಲ್ಲಿಗೆ ತಾಗಿಸ್ತೇವೆ ನೋಡಿ, ಇದು ಕಿಡ್ನಿಯ ಪಾಯಿಂಟ್ ಬರ್ತದೆ. ನಾವು ಇಲ್ಲಿ ಸರಿಯಾಗಿದೆ ಅಂತ ನೋಡಿಕೊಳ್ತೇವೆ. ಇಲ್ಲಿ ನೋವಿಲ್ಲದ್ರೆ ಅದು ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ಆಮೇಲೆ ಇಲ್ಲಿ ಪಿತ್ತಕೋಶ, ಇದು ಪಿತ್ತಜನಕಾಂಗ ಲಿವರ್. ಆಮೇಲೆ ಮೇದೋಜೀರಕ ಗ್ರಂಥಿ, ಗ್ರಂಥಿ ಆದ ಮೇಲೆ ಲಂಗ್ಸ್ ಇದ್ದು ಪಾಯಿಂಟ್ ಇಲ್ಲಿ ಬರ್ತದೆ, ಈ ಎರಡು ಬೆರಳುಗಳ ಬುಡ. ಈ ಸೈಡಿಗೆ ಈ ಹೆಬ್ಬೆರ ಈ ಉಂಗುರ ಬೆರಳಿನ ಸೈಡ್ ಮೂಳೆ, ಇದು ಆಡ್ರಿನಲ್ ಗ್ರಂಥಿ. ನಮಗೆ ಟೆನ್ಷನ್ ಎಲ್ಲ ಬರುವಂಥದ್ದು ಇದರಿಂದ. ಸೊ ಇದನ್ನು ನಾವು ಒತ್ತಿಕೊಳ್ತೇವೆ. ಇಲ್ಲೊಂದು ನಾಭಿಚಕ್ರ, ಸೋಲಾರ್ ಫ್ಲೆಕ್ಸ್ ಅಂತ ಹೇಳುವಂತಹ ಬಿಂದು ಇದೆ. ಹಾಗೆ ಇದು ಕಿವಿ, ಕಿವಿಯಲ್ಲಿ ಯಾವುದೇ ದೋಷ ಇದ್ದರೆ ಇಲ್ಲಿ ನೋವು ಬರ್ತದೆ, ಕಣ್ಣಲ್ಲಿ ದೋಷ ಇದ್ದರೆ ಇಲ್ಲಿ ಬರ್ತದೆ. ಹಾಗೆ ಇಲ್ಲಿ ಎನರ್ಜಿ ಪಾಯಿಂಟ್ ಒಮ್ಮೊಮ್ಮೆ ವಿ ನಮಗೆ ವೀಕ್ನೆಸ್ ಬರ್ತದೆ, ಆಗ ಒತ್ತಿಕೊಳ್ಬಹುದು. ಇದು ಕಿವಿಯ ಪಾಯಿಂಟ್ಗಳು, ನರಗಳೆಲ್ಲ ಬರ್ತವೆ ಇದರಲ್ಲಿ. ಹಾಗೆಯೇ ಇದು ಕಣ್ಣು, ಇಲ್ಲಿಂದ ಇಲ್ಲಿವರೆಗೆ ಕಣ್ಣು, ಶೀತಕ್ಕೆ ಇದನ್ನು ಒತ್ತಿಕೊಳ್ತೇವೆ ಈ ಬಿಂದುಗಳನ್ನು. ಆಮೇಲೆ ತುದಿ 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 ಎಲ್ಲ ಐದು ಬೆರಳಿನ ತುದಿ ಸೈನಸ್ ಇದು ಪಾಯಿಂಟ್ ಬರುತ್ತೆ, ಶೀತ ಹೋಗ್ಲಿಕ್ಕೆ ಇದನ್ನು.
ಶೀತ ಉಂಟು ನನಗೆ.
ಆಮೇಲೆ ಇಲ್ಲಿ ನಾಲ್ಕು ಬೆರಳು ಅಳತೆ ಮಾಡಿಕೊಳ್ತೇವೆ. ಈ ಹೆಬ್ಬೆರಳಿನ ಬದಿಯಲ್ಲಿ ಒಂದು, ಎರಡು, ಮೂರು, ಮೂರು ಅಂದ್ರೆ ಒಂದೂವರೆ ಇಂಚಿನಷ್ಟು ಜಾಗವನ್ನು ರೋಲ್ ಮಾಡಿಕೊಳ್ತೇವೆ. ಬೇರೆ ಬೇರೆ ಉಪಕರಣಗಳಿವೆ ರೋಲ್ ಮಾಡಲಿಕ್ಕೆ, ಇದರಲ್ಲಿ ಮಾಡಿಕೊಳ್ಬಹುದು ಅಥವಾ ಈ ಇದರಲ್ಲಿ ಮಾಡಿಕೊಳ್ಬಹುದು. ಯಾವುದೋ ಒಂದು ಉಪಕರಣ ಇದ್ದದರಲ್ಲಿ ಮಾಡಿಕೊಳ್ಳುವಂಥದ್ದು.
ಪೆನ್ನಲ್ಲಿ
ಇದನ್ನು ಒಂದೊಂದು ನಿಮಿಷ ಅಥವಾ ಪೆನ್ನಲ್ಲಿ, ಪೆನ್ ಇದೆ ನಮ್ಮ ಹತ್ತಿರ, ಅದರಲ್ಲಿ ಕೂಡ ನಾವು ಒತ್ತಿಕೊಳ್ಬಹುದು. ಪೆನ್ನಲ್ಲಿ ಕೂಡ ಈ ತರ ಮಾಡುವುದರಿಂದ ನಾವು ಈ ನೋವನ್ನು ತೆಕ್ಕೊಳ್ಬಹುದು. ಇದು ಒಂದು ಮೂರು ನಾಲ್ಕು ದಿನ, ಒಂದು ವಾರ, ಎರಡು ವಾರ ಮ್ಯಾಕ್ಸಿಮಮ್ ಅಲ್ಲಿಗೆ ಈ ನೋವು ಹೋಗಿರ್ತದೆ. ಹಾಗೆ ಈಚೆ ಬದಿಗೆ ಗರ್ಭಕೋಶ, ಈ ಎತ್ತರದ ಜಾಗ ಗರ್ಭಕೋಶ, ಇಲ್ಲಿ ಒಳಗೆ ಒಂದು ಸ್ವಲ್ಪ ಒಳಗಿದೆ ಇದು ಅಂಡಾಶಯ. ಒಂದು ಇಂಚಿನಷ್ಟು ಜಾಗವನ್ನು ತಗೊಂಡು ಇದನ್ನು ಕೂಡ ನೇರವಾಗಿ ಹಿಡ್ಕೊಂಡು ಒತ್ತು, ಸ್ವಲ್ಪ ಓರೆ ಸ್ವಲ್ಪ ಆ ಕಡೆ ಈ ಕಡೆ ಓರೆ ಮಾಡಿ ಒತ್ತು ಇದ್ರೆ ಸಾಕು. ಇದನ್ನು ಇನ್ನೊಂದು ವಿಶೇಷವಾಗಿ ಮಧ್ಯದಲ್ಲಿ ಒಂದು ಬಿಂದಿದೆ, ಇದನ್ನು ಲಿಂಫ್ ಗ್ಲ್ಯಾಂಡ್ಸ್ ಅಂತ ಹೇಳ್ತೇವೆ ಅಥವಾ ದುಗ್ಧರಸ ಗ್ರಂಥಿಗಳು. ಈ ದುಗ್ಧರಸ ಗ್ರಂಥಿಗಳು ನಮಗೆ ರೋಗ ನಿರೋಧಕ ಶಕ್ತಿಯನ್ನು ಕೊಡುವವು. ಇಲ್ಲಿ ನೋವಿದ್ರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತೇವೆ, ಅಥವಾ ಕ್ಯಾನ್ಸರ್ಗಳು ಶರೀರದಲ್ಲಿದ್ದಾಗ ನಾವು ಡಯಾಗ್ನೋಸಿಸ್ ಮಾಡಿಕೊಳ್ತೇವೆ. ಇಲ್ಲಿ ಯಾವಾಗ ನೋವಿದೆ ಅದು ಕ್ಯಾನ್ಸರ್ ಅಂತ ಹೇಳುವಂತಹ ಸ್ಥಿತಿಗೆ ಬರ್ತೇವೆ. ಆದರೆ ನಾವು ಅರ್ಲಿ ಸ್ಟೇಜಲ್ಲಿ ಇದನ್ನು ಡಯಾಗ್ನೋಸಿಸ್ ಮಾಡಿಕೊಳ್ಳುವುದರಿಂದ ನಾವಿದನ್ನು ಒತ್ತಿ ಸರಿಪಡಿಸಿಕೊಳ್ತೇವೆ. ಈ ನೋವು ಸಹ ಹೋದರೆ ಆಯಿತು, ಇದು ಎರಡು ಕೈಗೂ ಮಾಡಬೇಕು ಇದನ್ನು.
ಎರಡು ಕೈಗೂ ಮಾಡಿಕೊಳ್ಳಬೇಕು.
ಹಾಗೆಯೇ ಈಗ ಎದುರಿದ್ದೆಲ್ಲ ಎದುರಿಗೆ ಹೇಳಿದೆ, ಹಿಂದಿದ್ದೆಲ್ಲ ಹಿಂದಿಗೆ. ಹಿಂದೆ ಯಾವುದು ಹೆಚ್ಚಾಗಿ ಬರುವಂಥದ್ದು ಬ್ಯಾಕ್ ಬೋನ್. ಬ್ಯಾಕ್ ಬೋನ್ ಈ ತೋರು ಬೆರಳಿನ ಬುಡ, ಇಲ್ಲಿ ಜಾಯಿಂಟ್ ಇದೆ, ಜಾಯಿಂಟಿನಿಂದ ಮುಂದೆ ಹೋಗಿ ಈ ಹೆಬ್ಬೆರಳಿಗೆ ಜಾಯಿನ್ ಆಗ್ತದೆ ಇಲ್ಲಿ, ಅಲ್ಲಿವರೆಗೆ ನಾವು ಅದನ್ನು ಒತ್ತಿಕೊಳ್ಳಬಹುದು. ಈ ಥರ ನಾವು ಬೇರೆಯವರು ಒತ್ತುವಾಗ ಶೇಕ್ ಹ್ಯಾಂಡ್ ಮಾಡಿದ ಹಾಗೆ ನಾವು ನಾವೇ ಒತ್ತಿಕೊಂಡಾಗ ನಾಲ್ಕು ಬೆರಳನ್ನು ಇಲ್ಲಿ ಅಂಗೈಯ ಹಿಂಭಾಗದಿಂದ ಹಿಡ್ಕೊಂಡು ಒಂದು ಬೆರಳಿಂದ ಹಾ ಇಲ್ಲಿ ಒತ್ತಿಕೊಳ್ತೇವೆ, ಇಲ್ಲಿ ಒತ್ತಿಕೊಳ್ತೇವೆ.
ಒಬ್ಬ ಅಲ್ಲಿ ಎಂತ
ಈ ಥರ ಅದು ಗ್ರಿಪ್ ಸಿಗ್ತದೆ ಇಲ್ಲಿ. ಸೊ ಈ ಥರ ಒತ್ತಿಕೊಳ್ತೇವೆ. ಇದನ್ನು ದಿನದಲ್ಲಿ ಮೂರು ಸಲ ಒಂದೊಂದು ನಿಮಿಷ ಒತ್ತುವುದರಿಂದ ನಮಗೆ ಬೆನ್ನಿನ ನೋವು ಎಲ್ಲ ಮಾಯವಾಗ್ತದೆ. ಮೂಳೆಯ ಯಾವುದೇ ನೋವಿದ್ರೂ ಕೂಡ ಹೋಗಿಬಿಡ್ತದೆ. ಇನ್ನು ಬೇರೆ ಯಾವುದು
ಒಬ್ಬ
ಓಕೆ, ಇದು ಒಂದು ನಿಮಿಷ ಒತ್ತಿಕೊಳ್ಳಿ, ಆಯ್ತಾ? ಇನ್ನು ನರದ್ದು ಬರ್ತದೆ. ನರದೆಲ್ಲ ಇದೆಲ್ಲ ಬೆನ್ನಿನ ಭಾಗ ಬರ್ತದೆ. ಇಲ್ಲೆಲ್ಲ ಒತ್ತಿಕೊಳ್ಬೋದು ಬೇಕಿದ್ರೆ. ಸುಮ್ಮನೆ ಹೀಗೆ ಅದೊಂದು ಮಸಾಜ್ ಮಾಡಿದಾಗ ಆಗ್ತದೆ ಬೆನ್ನಿಗೆ. ಅದು ಬದಲಿಗೆ ನಾವು ಇನ್ನೊಂದು ನರದ ಸಮಸ್ಯೆಗಳು, ನರದ ಸಮಸ್ಯೆಗಳಿಗೆ ನೋಡಿ, ನರದ ಬಿಂದುಗಳು, ಇದು ನರ ಕಾಣ್ತದೆ, ಇದು ಅದರ ತುದಿಯನ್ನು ನಾನು ಹಿಡ್ಕೊಂಡಿದ್ದೇನೆ. ಇಲ್ಲಿ ಹಿಡ್ಕೊಂಡು ಒತ್ತುವುದರಿಂದ ಅದರಲ್ಲಿದ್ದಂತಹ ಬ್ಲಾಕ್ಗಳು ಮಾಯವಾಗ್ತವೆ. ಒಂದು ನಿಮಿಷದಲ್ಲಿ ಹೃದಯದ ಬದಿಗೆ ಹೋಗ್ತದೆ, ಅದೆಲ್ಲ ಹೋಗಿ ಕ್ಲಿಯರ್ ಆಗಿಬಿಡುತ್ತೆ. ಅಲ್ಲಿಂದ ಆಕ್ಸಿಜನ್ ಪೂರೈಕೆ ಆಗ್ತದೆ. ಇನ್ನು ಒಂದು ನಿಮಿಷ ಇದನ್ನು ಒತ್ತಿ ನೋಡಬೇಕು, ಎಲ್ಲಿ ನೋವಿದೆ ಅಂತೇಳಿ. ನೋವಿದ್ರೆ ಇದನ್ನು ಒತ್ತಿಕೊಳ್ತೇವೆ. ಇದನ್ನು ಇಲ್ಲಿ ನೋವುಂಟು, ಇದು ಮೊದಲಿಗೆ ಬರುವಂಥ ನೋವು. ಸೊ ಇದನ್ನು ನಾವು ಒತ್ತಿಕೊಳ್ಬಹುದು. ಇಲ್ಲಿ ಉಂಟಾ?
ಇಲ್ಲ.
ಇಲ್ಲ. ಓಕೆ, ಈ ನರದಲ್ಲಿ ಬ್ಲಾಕ್ ಇಲ್ಲ, ಅದಕ್ಕಾಗಿ ನೋವಿಲ್ಲ ಅಲ್ಲಿ. ಇಲ್ಲಿ ಸ್ವಲ್ಪ ಉಂಟಾ?
ಹಾ, ಹೌದು.
ನೋಡಿ, ಈ ನರದಲ್ಲಿ ಬ್ಲಾಕ್ ಇದೆ, ಈ ನರವನ್ನು ನೋಡ್ತೇವೆ ನಾವು. ಹಾಗೆ ಈ ನರದಲ್ಲಿ ಕೂಡ ಬ್ಲಾಕ್ ಉಂಟು. ಇನ್ನು ಒಂದು ಭುಜದಿಂದ ಮೇಲೆ ಬರುವಂಥದ್ದು ಈ ಹೆಬ್ಬೆರಳಿನ ಬುಡದಲ್ಲಿ ಉಂಟು. ಇಲ್ಲಿ ಹೀಗೆ ಒತ್ತಿಕೊಳ್ತೇವೆ, ಇಲ್ಲಿ ನೋವಿರುತ್ತೆ.
ಅಪ್ಪ
ಸೊ ಈ ಮೂರು ಬಿಂದುಗಳನ್ನು ನಾವು ದಿನಕ್ಕೆ ಮೂರು ಸಲ ಒತ್ತಿಕೊಳ್ತೇವೆ ಹೀಗೆ.
ಯಪ್ಪ, ತೋರಿಸಿ ನೋವಿತ್ತು.
ಎಷ್ಟು ಒತ್ತಿಕೊಳ್ತೇವೆ ಇದನ್ನು ಅಲ್ಲಿ. ಆಮೇಲೆ ಇದು ಬ್ಯಾಕ್ ಬೋನ್ ಇದ್ದಾಯ್ತು, ಇದು ಭುಜದ್ದಾಯ್ತು. ಇದೆಲ್ಲ ಈ ಕೈಯಿಂದ ಹೋಗುವ ನರಗಳು, ಇದನ್ನು ಕೂಡ ಒತ್ತಿಕೊಳ್ತೇವೆ. ಇಷ್ಟು ಮಾಡಿದರೆ ನರದ ಸಮಸ್ಯೆ ಇಲ್ಲ, ಮುಂದಕ್ಕೆ ಯಾವತ್ತೂ ಬರುವುದಿಲ್ಲ. ಒಮ್ಮೆ ಈ ನೋವುಗಳನ್ನು, ಅದು ಇದಲ್ಲ, ನಮ್ಮ ಶರೀರದ ದೋಷಗಳು ನಮಗೆ ಟಾರ್ಗೆಟ್ ಅಲ್ಲ, ಇದರಲ್ಲಿ ಒತ್ತುವಂಥದ್ದು. ಈ ಪಾಯಿಂಟ್ಗಳಲ್ಲಿ ನೋವಿಲ್ಲ ಅಂತೇಳಿ ನಮಗೆ ಜೀವಮಾನದಲ್ಲಿ ಮತ್ತೆ ಆ ಸಮಸ್ಯೆಗಳು ಮರುಕಳಿಸುವುದಿಲ್ಲ. ಹಾಗೆಯೇ ಬಲಕೈಯನ್ನು ಕೂಡ ಒತ್ತಿಕೊಳ್ತೇವೆ.
ಎಡಕೈ.
ಇದು ಎಡಕೈ, ಹೌದು, ಎಡಕೈಯನ್ನು ಕೂಡ ಒತ್ತಿಕೊಳ್ತೇವೆ. ನಾವು ಯಾವಾಗಲೂ ಒತ್ತುವಾಗ ಪ್ರದಕ್ಷಿಣಾಕಾರವಾಗಿ ಬರ್ತೇವೆ. ಬಲಕೈ ಒತ್ತಿ ಆಮೇಲೆ ಎಡಕೈ, ಮತ್ತೆ ಎಡಕಾಲು ಬಲಕೈಗೆ, ಬಲಕಾಲಿಗೆ ಬರ್ತೇವೆ. ಈ ತರದಲ್ಲಿ ಪ್ರದಕ್ಷಿಣಾಕಾರವಾಗಿ ಒತ್ತಿಕೊಂಡು ಬರ್ತೇವೆ. ಅಲ್ಲಿ ಮಾಡಿದ್ದನ್ನೇ ಇಲ್ಲಿ ಕೂಡ ಮಾಡಿಕೊಂಡು ಬರ್ತೇವೆ. ಮೆದುಳು, ಪಿಟ್ಯೂಟರಿ ಗ್ರಂಥಿ, ಪೆನಿಲ್ ಗ್ರಂಥಿ, ಮೆದುಳಿನ ನರ, ನೆಕ್, ಇದು ತಲೆಯ ನರ, ತಲೆನೋವೆಲ್ಲ ಬರುವುದಕ್ಕೆ. ಆಮೇಲೆ ಥೈರಾಯ್ಡ್ ಗ್ರಂಥಿ, ಇಲ್ಲಿ ಮೆದುಳು ಕುತ್ತಿಗೆಯ ನರ ಇದೆ, ಅಲ್ಲಿ ಒಂದು ಒತ್ತಿಕೊಳ್ಬಹುದು. ಆಮೇಲೆ ಇಲ್ಲಿ ಎತ್ತರದ ಭಾಗ ಇದು ಥೈರಾಯ್ಡ್ ಗ್ರಂಥಿಯ ಭಾಗವಾಗಿರುತ್ತೆ. ಈ ಬಿಂದುವನ್ನು ಒತ್ತಿಕೊಂಡು ನಾವು ಈ ನೋವನ್ನು ತೆಗೆದ್ರೆ ಥೈರಾಯ್ಡ್ ಗ್ರಂಥಿ ಸರಿಯಾಗಿ ಕೆಲಸ ಮಾಡುತ್ತೆ. ಆಮೇಲೆ ಇದು ಹೊಟ್ಟೆ, ಗ್ಯಾಸ್ಟ್ರಿಕ್ ಆಸಿಡಿಟಿ ಇರುವಂಥದ್ದು ಅಥವಾ ಇನ್ನು ಯಾವುದೋ ಸಮಸ್ಯೆಗಳೆಲ್ಲ ಹೊಟ್ಟೆಯಿಂದ ಬರುವಂಥದ್ದೆಲ್ಲ, ಜೀರ್ಣಕ್ರಿಯೆಯಲ್ಲಿ ಸಮಸ್ಯೆ ಒಂದು ಬರುವಂಥದ್ದು, ಅದನ್ನು ಇದನ್ನು ಜೀರ್ಣಕ್ರಿಯೆಯನ್ನು ಸರಿಪಡಿಸಿಕೊಳ್ಳುವ. ಆಮೇಲೆ ಮುಂದಿನ ಹಂತದಲ್ಲಿ ನಾವು ಬೇರೆ ಬೇರೆ ಚಿಕಿತ್ಸೆಗಳಿಗೆ ಹೋಗುವ, ಇದನ್ನು ಹೊಟ್ಟೆದನ್ನು ಸರಿಪಡಿಸಿಕೊಂಡೇ ಮುಂದಿನ ಚಿಕಿತ್ಸೆಗೆ ಹೋದರೆ ಅತಿ ಉತ್ತಮ. ಅಂದರೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ ಹೇಳುವಂಥ ಗಾದೆ. ಸೊ ಅದನ್ನು ನಾವು ಈ ಬಿಂದುವನ್ನು ಸರಿಪಡಿಸಿಕೊಳ್ಳುವ, ಮತ್ತೆ ಬೇರೆ ಬಂದರೆ ಎಲ್ಲ ಸರಿಪಡಿಸಿಕೊಳ್ಳುವ.
ಫೋಟೋ ತೆಗೀರಿ ಒಂದು ಫೋಟೋ ಫೋಟೋ ಅದರಲ್ಲಿ
ಹಾಗೆಯೇ ಇಲ್ಲಿ ಇಲ್ಲಿ ಪೈಲ್ಸ್ ಇದ್ದು ಪಾಯಿಂಟ್ ಬರುತ್ತೆ ಆಚೆ ಕೈಯಲ್ಲಿದ್ದಾಗೆ ಮೂತ್ರಕೋಶ, ದೊಡ್ಡ ಸಣ್ಣ ಕರುಳು, ದೊಡ್ಡ ಕರುಳು, ಇಲ್ಲಿ ಅಲ್ಲಿ ಬಲ ಕೈಯಲ್ಲಿ ಲಿವರ್, ಇದು ಪಿತ್ತಕೋಶ ಇದೆ, ಇಲ್ಲಿ ಸ್ಪ್ಲೀನ್ ಅಥವಾ ಗುಲ್ಮ ಅಂತ ಹೇಳ್ತೇವೆ ಅದು ಇರ್ತದೆ. ಇಲ್ಲಿ ಹಾರ್ಟ್ ಇರ್ತದೆ ಎಡ ಕೈಯಲ್ಲಿ, ಬಲ ಕೈಯಲ್ಲಿ ಲಿವರ್ ಇರ್ತದೆ. ಗರ್ಭಕೋಶವನ್ನು ಒಂದು ನಿಮಿಷದಷ್ಟು ಕಾಲ ಇಲ್ಲಿ ಯಾವುದೋ ಒಂದು ಉಪಕರಣದಿಂದ ಒತ್ತಿಕೊಳ್ಳಬಹುದು, ಅದನ್ನು ಬೇಕಾದ ಹಾಗೆ ಒತ್ತಿಕೊಳ್ಳಬಹುದು. ಪೆನ್ನಲ್ಲಿ ಆಗ್ತದೆ, ಇಂಥ ಜಿಮ್ಮಿಯಲ್ಲಿ ಆಗ್ತದೆ, ಅಥವಾ ಈ ಜಿಮ್ಮಿಯಲ್ಲಿ ಕೂಡ ಮಾಡಬಹುದು. ಆದರೆ ಒಮ್ಮೊಮ್ಮೆ ಇದು ಚರ್ಮ ಇದು ಕಟ್ಟಿಗೆ ಅಲ್ಲಿ ಸಣ್ಣ ಗುಳ್ಳೆಗಳು ಬಂದು ಒಡೆಯುವ ಸಾಧ್ಯತೆ ಇದೆ. ಅದಕ್ಕಾಗಿ ಇದನ್ನು ಇಂಥದ್ದನ್ನೆಲ್ಲ ಇದರಲ್ಲಿ ಮಾಡೋದಿಲ್ಲ, ಸ್ವಲ್ಪ ದಪ್ಪ ಇದ್ದದರಲ್ಲಿ ಮಾಡ್ತೇವೆ, ಅಥವಾ ಪೆನ್ನು ಅಥವಾ ಪೆನ್ಸಿಲ್ಗಳಲ್ಲಿ ಮಾಡುವಂಥದ್ದು. ಹಾಗೆಯೇ ಈ ಸೈಡಿಗೆ ಅದಕ್ಕೆ ಸಂಬಂಧಪಟ್ಟ ಭಾಗಗಳು ಒಂದೂವರೆ ಇಂಚಿನಷ್ಟು ಭಾಗ ಆಚೆ ಕೈಯಲ್ಲಿದ್ದ ಹಾಗೆ ಇದನ್ನು ಒತ್ತಿಕೊಳ್ತೇವೆ. ಮಧ್ಯದಲ್ಲಿ ಸೇಮ್ ಲಿಂಫ್ ಗ್ಲ್ಯಾಂಡ್ಸ್ ಅಂತ ಹೇಳಿದೆ, ಅಥವಾ ಕ್ಯಾನ್ಸರ್ ಇದ್ರೆ ಇಲ್ಲಿ ನಾವು ಒತ್ತಿ ನೋಡಿದಾಗ ನೋವಿರ್ತದೆ, ಡಯಾಗ್ನೋಸಿಸ್ ಮಾಡಿಕೊಂಡು ಹೌದು ಯಾವ ಅದು ಎಲ್ಲಿದೆ ಅಂತೇಳಿ ಮತ್ತೆ ಕೈಯನ್ನು ನೋಡ್ತೇವೆ.
ಯಾವ ಭಾಗದಲ್ಲಿ ಕ್ಯಾನ್ಸರ್ ಇದೆ? ಹಾಂ,
ಸೊ ಇಲ್ಲಿ ಬಂತಾಯ್ತು, ಇದು ಹೊಟ್ಟೆ. ಹೊಟ್ಟೆಯನ್ನು ಚಂದ ಮಾಡಿ ಒತ್ತಿ ನೋಡ್ತೇವೆ. ಅಲ್ಲಿ
ಸಣ್ಣಕ್ಕೆ ನೋವು ಉಂಟು.
ಸಣ್ಣ ನೋವು, ಈ ನೋವುಗಳನ್ನು ತೆಗೆದುಕೊಳ್ತೇವೆ ಅಷ್ಟೇ. ಗ್ಯಾಸ್ಟ್ರಿಕ್ ಅಸಿಡಿಟಿ ಸಾಧಾರಣ ಹೆಚ್ಚಿನವರಿಗೆಲ್ಲ ಇರ್ತದೆ, ಅದರ ಆಹಾರ ಪದ್ಧತಿಯಲ್ಲಿ ಅದನ್ನು ಸರಿಪಡಿಸಿಕೊಳ್ಬಹುದು. ಸೊ ಇಲ್ಲಿ ಕಿಡ್ನಿ ಬರ್ತದೆ. ಕಿಡ್ನಿ ಆದ ಮೇಲೆ ಇದು ಇಲ್ಲಿ ಸ್ಪ್ಲೀನ್, ಕಿಡ್ನಿ ಆದ ಮೇಲೆ ಅಲ್ಲ, ಇದು ಇದು ಇಲ್ಲಿ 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 ಸ್ಪ್ಲೀನ್ ಅಂತ ಬರ್ತದೆ. ಸ್ಪ್ಲೀನ್ ನಮ್ಮ ರಕ್ತವನ್ನು ಕಂಟ್ರೋಲ್ ಮಾಡುವಂಥದ್ದು. ಸೊ ಅದನ್ನು ಒತ್ತಿಕೊಂಡ್ರೆ ರಕ್ತ ಶುದ್ಧೀಕರಣ ಅಥವಾ ಬೇರೆ ಸಮಸ್ಯೆಗಳು ಎಲ್ಲ ಕಡಿಮೆ ಆಗ್ತವೆ. ಜ್ವರ ಇದ್ದಾಗ ಕೂಡ ಇಲ್ಲಿ ನೋವು ಬರ್ತದೆ, ಆಗ ಒತ್ತಿ ಇದನ್ನು ಸರಿಪಡಿಸಿಕೊಳ್ತೇವೆ. ಇಲ್ಲಿ ಹಾರ್ಟ್ ಬರ್ತದೆ, ಹೃದಯ. ಇದೆಲ್ಲವೂ ಈ ಬಿಂದು ನಾನು ಹೇಳಿದ್ದೆಲ್ಲ ನಿಮ್ಮ ಕೈಗಳಲ್ಲಿ ಆರೋಗ್ಯ ಅಂತ ಹೇಳುವ ಪುಸ್ತಕದಲ್ಲಿ ಚಾಪ್ಟರ್ ಮೂರು, ಮೂರನೇ ಚಾಪ್ಟರಲ್ಲಿ ಎರಡು ಕೈಗಳ ಚಿತ್ರಗಳು, ಹಾಗೆಯೇ ಎರಡು ಪಾದಗಳ ಚಿತ್ರ ಚಿತ್ರಗಳು, ಇನ್ನು ಹಲವಾರು ಚಿತ್ರಗಳು ಇವೆ. ಅದು ಎಲ್ಲಿ ಪಾಯಿಂಟ್ ಇದೆ ಅಂತ ಎಲ್ಲ ಸಾಧಾರಣವಾಗಿ ಕೊಟ್ಟಿದ್ದಾರೆ. ಅಕ್ಯುರೇಟ್ ಆಗಿ ಇದು ಸಾಧಾರಣ ಸರಿಯಾಗಿಯೇ ಇರುತ್ತದೆ. ಇಂತಹ ಪುಸ್ತ ಇದು ನಮ್ಮ ಇಲ್ಲಿ ಪುತ್ತೂರಲ್ಲೆಲ್ಲ ಕಡಿಮೆ, ಮಂಗಳೂರಲ್ಲಿ ದೊಡ್ಡ ಬುಕ್ ಪುಸ್ತಕ ಮಳಿಗೆಗಳಲ್ಲಿ ನವಕರ್ನಾಟಕದಲ್ಲಿ ಇದೆ.
ಎಲ್ಲಿ ಸಿಗ್ತದೆ ಸರ್?
ಎರಡು ಕಡೆ ನವಕರ್ನಾಟಕ ಇದೆ ಮಂಗಳೂರಲ್ಲಿ, ಒಂದು ಜ್ಯೋತಿ ಹತ್ತಿರ ಇದೆ, ಇನ್ನೊಂದು ಕೆ ಆರ್ ಎಸ್ ರೋಡಲ್ಲಿ ಕೂಡ ಇದೆ. ಗಣಪತಿ ಟೆಂಪಲ್ಗೆ ಹೋಗುವಲ್ಲಿ ಇಳಿಯುವಲ್ಲಿ ಕೆಳಗೆ ಬಲಬದಿಗೆ ಇರ್ತದೆ. ಅಲ್ಲಿಂದ ಕೂಡ ತಗೊಳ್ಬಹುದು ಅಥವಾ ನಮ್ಮನ್ನು ಸಂಪರ್ಕಿಸಬಹುದು. ಅದಕ್ಕೆ ನಂಬರ್ ಕೊಡ್ತೇನೆ ನಾನು ಜೊತೆಯಲ್ಲಿ.
ಇದು ಎಂತಕ್ಕೆ ಸರ್?
ಹೀಗೆ ರೋಲ್ ಮಾಡುವುದರಿಂದ ಕಾಲಲ್ಲಿ ಆಗಾಗ ಬಾವುಗಳು ಬರ್ತವೆ, ಅದು ಎರಡು ದಿನದಲ್ಲಿ ಮಾಯವಾಗ್ತದೆ. ಆಮೇಲೆ ಆಂಕಲ್ ಜಾಯಿಂಟ್ ಅಲ್ಲಿ ನೋವು ಬರ್ತದೆ, ಅದು ಕೂಡ ಹೋಗ್ತದೆ. ಮತ್ತೆ ಮಂಡಿ ನೋವಲ್ಲಿ ಇಲ್ಲಿ ಮಂಡಿಗೆ ಕೂಡ ಆಕ್ಷನ್ ಆಗುವುದರಿಂದ ಇಲ್ಲಿಗೆ ಆಮ್ಲಜನಕದ ಪೂರೈಕೆ ಆಗಿ ಅಲ್ಲಿದ್ದ ಕಾರ್ಬನ್ ಡೈಆಕ್ಸೈಡ್ ದೂರ ಹೋಗುವುದರಿಂದ ಅದು ಕೂಡ ಮಂಡಿ ನೋವು ಕೂಡ ಮಾಯವಾಗ್ತದೆ.
ವೆರಿಕೋಸ್.
ಇನ್ನು ವೆರಿಕೋಸ್ ವೇನ್ಸ್, ವೆರಿಕೋಸ್ ವೇನ್ಸ್ ನಾವು ಹೆಚ್ಚಾಗಿ ನಿಂತುಕೊಂಡು ಕೆಲಸ ಮಾಡುವವರಿಗೆ ಬರುವಂತದ್ದು. ಅದನ್ನು ಕೂಡ ಈ ತರ ನಾವು ರೋಲ್ ಮಾಡಿಕೊಂಡಿದ್ರೆ ಒಂದು ಹದಿನೈದು ನಿಮಿಷ, ಐದೈದು ನಿಮಿಷ ದಿನದಲ್ಲಿ ಮೂರು ಸಲ ರೋಲ್ ಮಾಡುವುದರಿಂದ ಅದನ್ನು ಕೂಡ ನಾವು ಬಾರದ ಹಾಗೆ ಮಾಡಿಕೊಳ್ಬಹುದು. ವೆರಿಕೋಸ್ ವೇನ್ಸಿಗೆ ಇಷ್ಟೇ ಅಲ್ಲ, ಒಂದು ಇದು. ಎರಡನೇದು ಈ ಬೆರಳುಗಳ ಮಧ್ಯದ ಜಲಪಾತವನ್ನೆಲ್ಲ ಒತ್ತಿಕೊಳ್ತೇವೆ. ಒಂದು, ಎರಡು, ಮೂರು, ಆಮೇಲೆ ಇಲ್ಲಿ ನಾಲ್ಕು, ಐದು, ಎಂಟು, ಒಟ್ಟು ಎಂಟು ಬಿಂದುಗಳನ್ನು ಒತ್ತಿಕೊಳ್ಬೇಕು. ಇದು ಎರಡನೇ ವಿಧಾನ. ಮೂರನೇದು, ನಾವು ಚೇರ್ ಇಟ್ಟುಕೊಂಡು ಚೇರಿನ ಮೇಲೆ ಮಂಡಿಯ ತನಕ ಕಾಲನ್ನು ಇಟ್ಟುಕೊಂಡು ಮಲಗುವಂತಹದ್ದು ಒಂದು ತೋರಿಸಿ. ಅಂದ್ರೆ ಬೆಡ್ಡಲ್ಲಿ ಕೂಡ ನಾವು ಎತ್ತಿಟ್ಟುಕೊಳ್ಬಹುದು, ಇದು ಮಾಡಿಕೊಳ್ಬಹುದು. ಎರಡು ಕಾಲುಗಳನ್ನು ಹೀಗೆ ಮಾಡಿಕೊಳ್ತೇವೆ. ಇಲ್ಲಿ ಇಟ್ಟುಕೊಂಡು ಕಂಫರ್ಟ್ ಆಗಿ ಒಂದು ಅರ್ಧ ಅರ್ಧ ಗಂಟೆ ಹೀಗೆ ಮಲಗುವುದರಿಂದ ಆ ವೆರಿಕೋಸ್ ವೇನ್ಸ್ ಅಲ್ಲಿದ್ದಂತಹ ರಕ್ತಗಳೆಲ್ಲ ಈ ಕಡೆ ಹೃದಯದ ಕಡೆಗೆ ಬಂದು ಸುಮಾರು ಒಂದು ಆರು ತಿಂಗಳಲ್ಲೆಲ್ಲ ಅದು ಪೂರ್ತಿ ವಾಸಿಯಾಗುವ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಆಮೇಲೆ ಇನ್ನೊಂದು ಸರ್ವಾಂಗಾಸನ ಅಂತ ಹೇಳ್ತೇವೆ. ಇದು ಮೂರನೇ ವಿಧಾನ. ನಾಲ್ಕನೇದು ಸರ್ವಾಂಗಾಸನ. ಪೂರ್ತಿ ಕಾಲುಗಳನ್ನು ಮೇಲೆ ಇಟ್ಟುಕೊಂಡು ಈ ತರ ಒಂದು ಹದಿನೈದು ನಿಮಿಷ ನಿಲ್ಲುವುದರಿಂದ ನಮ್ಮ ಅಲ್ಲಿದ್ದಂತಹ ರಕ್ತ ಎಲ್ಲ ಹೃದಯದ ಕಡೆಗೆ ಬಂದು ಅದು ಖಾಲಿಯಾಗಿ ಅಲ್ಲಿ ಕಡಿಮೆ ಆಗ್ತದೆ. ಸೊ ಈ ರೀತಿಯಲ್ಲಿ ಇದು ಹದಿನೈದು ನಿಮಿಷ ಈ ತರ ಮಾಡಿಕೊಳ್ಬೇಕು. ಯಾರಿಗೆ ಹೀಗೆ ನಿಲ್ಲಿಕ್ಕಾಗೋದಿಲ್ಲ ಅವರು ಗೋಡೆ ಬದಿಗೆ ಕಾಲನ್ನು ಮೇಲೆ ಗೋಡೆಯಲ್ಲಿ ಮೇಲೆ ಮಾಡಿ ಇಟ್ಟುಕೊಂಡು ಆಗ ಒಂದು ಹದಿನೈದು ಇಪ್ಪತ್ತು ನಿಮಿಷ ಮಲ್ಕೊಂಡ್ರೆ ಅದರಲ್ಲಿ ಕೂಡ ನಾವು ಇದನ್ನು ವೆರಿಕೋಸ್ ವೇನ್ಸ್ ಅನ್ನು ಗುಣಪಡಿಸಿಕೊಳ್ಳಬಹುದು.